ಈ ಸತ್ಯ ಹೇಳಕ್ ನಿಂತಿದಾರೋ ಅವ್ರ ಜೀವಕ್ಕೂ ರಿಸ್ಕ್ ಆಗೋ ಸಾಧ್ಯತೆಗಳು. ವಸ್ತುನಿಷ್ಠವಾಗಿ ಪಕ್ಷಪಾತ ಇಲ್ಲದೆ ನೀವು ಹೊರಗೆ ತರಬೇಕು ಅಂತ ನಮ್ಮ ಬೇಡಿಕೆ ಇದೆ. ಅಧಿಕಾರಕ್ಕೋಸ್ಕರ ವಿಚಾರ ಬಂದಾಗ ಮಾತಾಡ್ತಾರೆ, ಯಾವ ಒಂದು ಒತ್ತಡಗಳು ಇಲ್ಲದೆ ಅವರಿಗೆ ಕೆಲಸ ಮಾಡಕ್ ಬಿಟ್ಕೊಡಿ. ನಾವು ಮಾಡಬೇಕು ಅಂತನೂ ಇಲ್ಲ, ಮಾಡಬಾರ್ದು ಅಂತನೂ ಇಲ್ಲ. ಎಲ್ಲ ಒಂದ್ ಕಡೆ ಅಡ್ಗೋಡೆ ಮೇಲೆ ದೀಪ. ಕರ್ನಾಟಕದಲ್ಲೂ ಕೂಡ ಬಹಳ ದಕ್ಷ ಪೊಲೀಸ್ ಆಫೀಸರ್ಗಳು ಇದ್ದಾರೆ.
ಧರ್ಮಸ್ಥಳದ ಸುತ್ತಮುತ್ತ ಅನಾಮಧೇಯ ಹೆಣಗಳನ್ನು ಹೂತಾಕಿದೆ ಅನ್ನುವಂತಹ ವಿಚಾರವನ್ನು ಮುಂದಿಟ್ಟುಕೊಂಡು ಈಗ ಸರ್ಕಾರ SIT ಅನ್ನ ರಚನೆ ಮಾಡಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಹೋರಾಟಗಾರ ಹಾಗೆ ನಟ ಚೇತನ್ ಅಹಿಂಸ ಅವರಿದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಾ? ಧರ್ಮಸ್ಥಳದಲ್ಲಿ ಅನೇಕ ಸಾವು ನೋವುಗಳಾಗಿದೆ ಅನ್ನುವಂಥದ್ದು ಪ್ರಕರಣಗಳು, ಈ ಹಿನ್ನೆಲೆಯಲ್ಲಿ ಈಗ SIT ತನಿಖೆ ರಚನೆ ಮಾಡಬೇಕು ಅಂತೇಳಿ ಸರ್ಕಾರ ಮುಂದಾಗಿದೆ. ಏನ್ ಹೇಳ್ತೀರಾ ಈ ಒಂದು ಘಟನೆಗೆ ಸಂಬಂಧಪಟ್ಟಾಗೆ ಅನ್ನುವಂಥದ್ದು? ಒಂದಷ್ಟು ಹೋರಾಟಗಳು, ಒಂದಷ್ಟು ನ್ಯಾಯ ಸಿಗ್ಬೇಕು ಅಂತೇಳಿ ಹೋರಾಟವನ್ನ ಮಾಡಿರುವಂಥವ್ರು, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
SIT formation ಆಗಿರೋದು ಭಾಳ ಒಳ್ಳೆಯದು. ವಿಶೇಷ ಏನಂದರೆ ಅದು ಭಾನುವಾರ ರಚನೆ ಆಗಿದೆ. ಅಂದರೆ ಭಾನುವಾರ ರೆಸ್ಟ್ ಡೇ ಆಗಿರಬೇಕು ಅಂದ್ರೂ ರಚನೆ ಆಗಿದೆ ಅನ್ನೋದಂದರೆ ಜನಶಕ್ತಿ ಒತ್ತಡಗಳು ಎಷ್ಟಿತ್ತು, ಮತ್ತು ಬೇರೆ ಬೇರೆ ಥರ ಮೀಡಿಯಾ ಚಾನೆಲ್ಗಳಿಂದ, ಮತ್ತು ಗಟ್ಟಿಯಾಗಿ ನಮಗೆ ಕರ್ನಾಟಕ ಜನ, ದೇಶದ ಜನ ನ್ಯಾಯ ಬೇಕು ಅನ್ನೋ ಕೂಗು ಭಾಳ ಗಟ್ಟಿಯಾಗಿದೆ. ನಮಗೇನು ಬೇಸರ ಆಗತ್ತೆ ಅಂದರೆ, ಇದು ನಿನ್ನೆ SIT formation ಆದರೂ ಕೂಡ ಇದು 2 ವಾರ ತಡ ಆಗಿದೆ. ಬಹುಶಃ ಗಟ್ಟಿಯಾದ ಹೋರಾಟಗಳಿಲ್ಲ, ಗಟ್ಟಿಯಾದ ಒಂದು ಡಿಜಿಟಲ್ ಮಾಧ್ಯಮಗಳಿಂದ ಕೂಗಿರಲಿಲ್ಲ, ಜನರ ಕೂಗಿರಲಿಲ್ಲ ಅಂದರೆ ಆ SIT ರಚನೆಯೇ ಆಗ್ತಿರ್ಲಿಲ್ಲ ಅಥವಾ ಬಹಳ ತಡ ಆಗಿರೋದು. ಸೊ ನಮಗೆ ಅದರಿಂದ ಬೇರೆ ಬೇರೆ ಥರ ಪರಿಣಾಮಗಳಾಗತ್ತೆ. ನಮಗೆ ಎವಿಡೆನ್ಸ್ ಟ್ಯಾಂಪರಿಂಗ್ ಆಗೋ ಸಾಧ್ಯತೆಗಳಿದೆ. ನಮಗೆ ನಿಜವಾಗ್ಲೂ ಈ ವ್ಯಕ್ತಿ ಯಾರು ಅವರ ಜೀವನ ಒಂದು ರಿಸ್ಕ್ನಲ್ಲಿಟ್ಟು ಈ ಸತ್ಯ ಹೇಳಕ್ಕೆ ನಿಂತಿದ್ದಾರೋ ಅವ್ರ ಜೀವಕ್ಕೂ ರಿಸ್ಕ್ ಆಗೋ ಸಾಧ್ಯತೆಗಳು, ಅನೇಕ ಬೇರೆ ಬೇರೆ ಸಮಸ್ಯೆಗಳು ಆಗೋಕ್ಕೆ ಸಾಧ್ಯತೆಗಳಿದೆ. ಬಟ್ ನಮಗೆ ಇವಾಗ SIT ರಚನೆ ಆಗಿದೆ. ಅದು ಅನೇಕ ಕಾರಣಗಳಿರ್ಬೋದು. ಅದು ಒಂದು ಜನರ ಕೂಗು, ಭಾಳ ಜನ ಕಾನೂನು ತಜ್ಞರು ಕೂಡ ಅದಕ್ಕೆ SIT form ಆಗಬೇಕು ಅಂತ ನಿಂತಿದ್ರು. ವಿಮೆನ್ ಕಮಿಷನ್ನು ಅದಕ್ಕೋಸ್ಕರ ನಿಂತಿರೋದು ಭಾಳ ಒಳ್ಳೆ ಬೆಳವಣಿಗೆ. ಮತ್ತು ಅನೇಕರು ಇದಕ್ಕೆ ಬೆಂಬಲ ಸೂಚಿಸಿ ಇದು ಒಂದು ಗಟ್ಟಿಯಾಗಿ ನ್ಯಾಯಕ್ಕಿದ ಫೋರ್ಸು, ಇದು ಯಾವ ಪಕ್ಷದ ಅಡಿಯಲ್ಲಿ ಮಾಡಿರೋದಲ್ಲ. ನಿಜ ಹೇಳಬೇಕು ಅಂದರೆ ಕರ್ನಾಟಕದ ವಿರೋಧ ಪಕ್ಷಗಳು ಅಂತ ಏನು ನಿಂತಿದ್ದಾರೆ ಅವರೆಲ್ಲರೂ ಕೂಡ ಮೌನ ವಹಿಸ್ತಾ ಇದ್ದಾರೆ. ಅವ್ರು ಯಾರೂ ಕೂಡ ಧ್ವನಿ ಎತ್ತಾ ಇಲ್ಲ. ಇದರಲ್ಲಿ ಯಾರು ಧ್ವನಿ ಎತ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಸಂವಿಧಾನದ ಬಗ್ಗೆ ಕಾಳಜಿ ಇರೋರು ಯಾರು ಈ ಒಂದು ನೂರಾರು ಶವಗಳು ಹೂತಾಕಿದ್ದಾರೆ ಅಂತ ಮಾತು ಬರ್ತಾ ಇದೆ. ಈ ಒಂದು ಹೆಣ್ಮಕ್ಳಾಗಿರ್ಬೋದು, ಈ ಒಂದು ಮಹಿಳೆಯರಾಗಿರ್ಬೋದು, ಈ ಒಂದು ಮಹನೀಯರಾಗಿರ್ಬೋದು, ಇದು ಯಾರ್ಯಾರು ಈ ಒಂದು ಅವ್ರ ಜೀವನಕ್ಕೆ ಇನ್ನೂ ನ್ಯಾಯ ಸಿಕ್ಕಿಲ್ವೋ, ಅವ್ರ ಕುಟುಂಬಕ್ಕೆ ಇನ್ನೂ ನ್ಯಾಯ ಸಿಕ್ಕಿಲ್ವೋ, ಅವರ ವಿಚಾರದಲ್ಲಿ ನಿಜವಾಗ್ಲೂ ಪ್ರಾಮಾಣಿಕ ಕಾಳಜಿ ಇರೋರೇ ನಿಜವಾಗ್ಲೂ ಇವತ್ತಿನ ದಿನ ನಿಂತಿರೋದು. ಸೊ ಅಂಥದ್ರಲ್ಲಿ ಜನರಿಗೂ ನೋಡ್ತಾ ಇದ್ದಾರೆ. ಜನ ಯಾರ್ಯಾರು ಅಧಿಕಾರಕ್ಕೋಸ್ಕರ ವಿಚಾರ ಬಂದಾಗ ಮಾತಾಡ್ತಾರೆ, ಯಾರ್ಯಾರು ಸತ್ಯ ಎತ್ತಿಡಿಬೇಕು ಅಂತ ಮಾತಾಡ್ತಾರೆ. ಸೊ ನಮಗೆ ಇವತ್ತಿನ ದಿನ SIT formation ಆಗಿರೋದು ಭಾಳ ಒಳ್ಳೆಯದು. ಹೋರಾಟದಿಂದ ಆಗಿದೆ ಹೊರತು ನಾವು ಕೇಳಿದ್ದೀವಿ, ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಾತುಗಳನ್ನ ಕೇಳ್ತಾ ಬರ್ತಾ ಇದ್ದೀವಿ. ಮತ್ತು ಇವರು ಕೂಡ ಅದು ಒಂದು ಕೇರ್ಲೆಸ್ ಮಾತಾಡ್ತಾ ಇದ್ರು. ನಾವು ಮಾಡಬೇಕು ಅಂತನೂ ಇಲ್ಲ, ಮಾಡಬಾರ್ದು ಅಂತನೂ ಇಲ್ಲ. ಎಲ್ಲೋ ಒಂದು ಕಡೆ ಅಡ್ಗೋಡೆ ಮೇಲೆ ದೀಪ, ಎಲ್ಲೋ ಒಂದು ಕಡೆ ಬೇಕಾಬಿಟ್ಟಿಯಾಗಿ ಮಾತಾಡಿದ್ದಾರೆ ಈ ಒಂದು ಗಂಭೀರ ಪ್ರಕರಣದಲ್ಲಿ. ನಮಗೆ ಇವರು ಕೂಡ, ನಮಗೆ ಹೋಮ್ ಮಿನಿಸ್ಟರ್ ಕೂಡ ಎಷ್ಟೋ ದಿನಗಳು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಮುಂದುವರಿಬಾರ್ದು ಅಂದರೆ ಇಷ್ಟು ದಿನ ಯಾಕೆ ನೀವು ತಡ ಮಾಡ್ತಾ ಇದ್ರಿ ಅಂತ ಪ್ರಶ್ನೆ ಬರುತ್ತೆ. ಸೊ ಅದೆಲ್ಲ ಒಂದು ರೀತಿ ಜನಶಕ್ತಿ, ಜನರ ಒತ್ತಡನ ಏನೇನು ಸಾಧ್ಯ ಉಂಟು ಅದೇ ನಮಗೆ ಭಾಳ ದೊಡ್ಡ ಶಕ್ತಿ. ಸೊ ಅದರಿಂದ SIT formation ಆಗಿರೋಕ್ಕೆ ಶ್ಲಾಘಿಸ್ತೀವಿ, ಸ್ವಾಗತಿಸ್ತೀವಿ. ಇದು ಒಳ್ಳೆ ಬೆಳವಣಿಗೆ. ಬಟ್ ಇದರಿಂದ ನಮ್ಗೆ ಏನೇನಾಗಬೇಕು ಅಂದರೆ ಭಾಳ ಮುಖ್ಯವಾಗಿ ಮುಂದೆ ಹೋಗ್ತಾ ನಮಗೆ ಟೈಮ್ಲಿ, ತಡ ಆಗೋದು ಬೇಡ, ಟೈಮ್ ಟೈಮ್ ಸಮಯ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡಬೇಕು. ಮತ್ತು ಮುಖ್ಯವಾಗಿ ಪಕ್ಷಪಾತ ಇಲ್ಲದೆ ವಸ್ತುನಿಷ್ಠವಾಗಿ ಏನೇನು ಸತ್ಯ ಇದೆಯೋ ಅದನ್ನು ಹೊರಗೆ ತಂದು ಅದರ ತಕ್ಕಂತೆ ನಮಗೆ ನ್ಯಾಯ ಸಿಗಬೇಕು.
ಎಸ್ ಸರ್, ಇನ್ನು ಹೇಳ್ತಾ ಇದ್ರಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಾ ಇದ್ರು ಅನ್ನೋಂಥ ಹೋರಾಟಗಾರರಾಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು. ಹಾಗೇನೆ ಮಹಿಳಾ ಆಯೋಗದ ಪತ್ರ ತುಂಬಾ ಇಂಪ್ಯಾಕ್ಟ್ ಆಯ್ತಾ SIT ರಚನೆಗೆ ಅನ್ನುವಂಥದ್ದು ಬಹಳ ಚರ್ಚೆ ಆಗ್ತಿರುವಂಥದ್ದು. ಏನೋ ಆ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳದ ಸುತ್ತಮುತ್ತಲಾಗ್ತಿರುವಂತಹ ಒಂದಷ್ಟು ಕೊಲೆಗಳು ಅಥವಾ ಹೆಣಗಳನ್ನು ಹೂತಿಡಲಾಗಿದೆ ಅನ್ನುವಂತಹ ಆರೋಪ, ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ ನಾಗಲಕ್ಷ್ಮಿ ಅವರು ಒಂದು ಪತ್ರವನ್ನು ಬರೀತಾರೆ. ಅದಾದ ನಂತರ ಒಂದಷ್ಟು ಬೆಳವಣಿಗೆಗಳು ಆಯ್ತು ಅನ್ನುವಂಥದ್ದು, ಅದ್ರ ಬಗ್ಗೆ ಹೇಳೋದಾದ್ರೆ.
ಇಲ್ಲ, ಖಂಡಿತ ಮಹಿಳಾ ಆಯೋಗ ಅದು ಸರ್ಕಾರದ ಒಂದು ಭಾಗ ಆಗಿ ಅದು ಕೂಡ ಇದಕ್ಕೆ ಧ್ವನಿ ಎತ್ತಿ ಅದು ಒಂದು SIT ಆಗಬೇಕು. ಈ ಥರ ಮಿಸ್ಸಿಂಗ್ ವಿಮೆನ್ನಿನ ಸಂಖ್ಯೆ ನಮಗೆ ಬೇಕಾಗತ್ತೆ. ಎಲ್ಲ ರೀತಿ ಮಾಹಿತಿಗಳು ಎಷ್ಟೋ ದಶಕಗಳ ಒಂದು ಈ ಒಂದು ನಿಗೂಢವಾದ ವಿಚಾರಗಳನ್ನು ಹೊರಗೆ ತರಬೇಕು ಅನ್ನೋ ಒಂದು ಗಟ್ಟಿ ಧ್ವನಿಯಲ್ಲಿ ನಿಂತಿರೋದು ಅದು ಒಳ್ಳೆ ಬೆಳವಣಿಗೆಗೆ. ಆದರೆ ಅದು ಒಂದರಿಂದನೇ ಇದಾಯಿತು ಅಂತ ನಾವು ಹೇಳೋಕ್ಕಾಗಲ್ಲ. ಅನೇಕರು ನಮಗೆ ಭಾಳ ಜನ ನಮಗೆ ಕಾನೂನು ತಜ್ಞರು ಕೂಡ ಇದಕ್ಕೆ ನಿಂತ್ಕೊಂಡ್ರು. ಎಲ್ಲ ಒಂದು ರೀತಿ ಭಾಳ YouTubers, social media, digital media, ಕೆಲವು ಸಿನಿಮಾ ನಟರು ಕೂಡ ಇದಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಸೊ ಎಲ್ಲ ರೀತಿಯಲ್ಲಿ ಒಂದು ರೀತಿ ಪ್ರೆಷರ್ ಆಗಿರೋದ್ರಿಂದ ಇದು ಒಂದು ಮುಖ್ಯಮಂತ್ರಿ ಅವರಿಗೆ, ಗೃಹ ಸಚಿವಾಲಯಕ್ಕೆ ಒಂದು ಮನವರಿಕೆ ಆಗಿದೆ. ಮತ್ತು ಅವರು ಕೂಡ ಭಾನುವಾರದ ದಿನ ಒಳ್ಳೆಯ ಒಂದು ಪೊಲೀಸ್ ಆಫೀಸರು, ನಾವು ಏನು ನಿರೀಕ್ಷೆ ಮಾಡಿದ್ದೀವಿ ಅಂದರೆ ದಕ್ಷ ಪೊಲೀಸ್ ಆಫೀಸರ್ಗಳು, ಯಾರು ನಿಷ್ಠಾವಂತರು, ನೈತಿಕತೆ ಹೊಂದಿರೋರು, ಯಾರು ಇಷ್ಟು ವರ್ಷಗಳಿಂದ ನಾವು ಒಂದು ಕಡೆ ಹೋಲ್ತೀವಿ ನಮಗೆ ಲಾಭ ಅನ್ನೋಕ್ಕಿಂತ ಸತ್ಯ ಹೊರಗೆ ಬರಬೇಕು, ನ್ಯಾಯ ಹೊರಗೆ ಬರಬೇಕು ಅಂತ ಯಾರು ಆ ಥರ ಕೆಲಸ ಮಾಡಿರೋರು. ಯಾಕಂದರೆ ನಮ್ಗೆ ಇವತ್ತಿನ ದಿನ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡೋರು ಪ್ರತಿಯೊಬ್ಬರು ಒಬ್ಬೊಬ್ರಿಗೆ ಗೊತ್ತಿರತ್ತೆ ಯಾರು ಪ್ರಾಮಾಣಿಕ ಯಾರು ಅಪ್ರಾಮಾಣಿಕ ಅಂತ. ಅದು ಇವತ್ತು ನಿನ್ನೆಯಿಂದ ಗೊತ್ತಾಗಿರಲಿಲ್ಲ, ಎಷ್ಟೋ ವರ್ಷಗಳ ಕಾಲ, ಎಷ್ಟೋ ದಶಕಗಳ ಕಾಲ ಅವ್ರ ಕೆಲಸ ನೋಡ್ಕೊಂಡು ಅವ್ರನ್ನ ಪ್ರಾಮಾಣಿಕರಂತ ತೀರ್ಮಾನ ಮಾಡಿರ್ತಾರೆ. ಅಂಥವ್ರಿಗೆ ಅವಕಾಶ ಕೊಟ್ಟು SIT formation ಮಾಡ್ತಾ ಇದ್ದಾರೆ ಅಂತ, ಒಳ್ಳೆಯ ಮನಸ್ಥಿತಿಯಿಂದ ಮಾಡ್ತಾ ಇದ್ದಾರೆ ಅಂತ ನಮಗೆ ಒಂದು ನಂಬಿಕೆ ಇದೆ, ಒಂದು ವಿಶ್ವಾಸ ಇದೆ. ಅದನ್ನು ಮುಂದೆ ಹೋಗ್ತಾ ಅವರ ಕೆಲಸಗಳಿಂದ ಪ್ರೂವ್ ಮಾಡಬೇಕು ಹೊರತು ಫಾರ್ಮೇಷನ್ ಮಾಡಿಬಿಟ್ಟು ಬೇಕಾಬಿಟ್ಟಿಯಾಗಿ ಮಾಡಿ ಆಮೇಲೆ ಕೇರ್ಲೆಸ್ ಮಾಡೋದಲ್ಲ. ನೀವು ಫಾರ್ಮೇಷನ್ ಮಾಡಿದ್ದೀರಾ, ಜನನು ಅದಕ್ಕೆ ಒತ್ತಡ ಹಾಕಿದ್ದಾರೆ, ನೀವು ಜನರಿಗೆ ನೀವು ನಿಜವಾಗ್ಲೂ ಸತ್ಯ ಟೈಮಾಗಿ ವಸ್ತುನಿಷ್ಠವಾಗಿ ಪಕ್ಷಪಾತ ಇಲ್ಲದೆ ನೀವು ಹೊರಗೆ ತರಬೇಕು ಅಂತ ನಮ್ಮ ಬೇಡಿಕೆ ಇದೆ.
ಓಕೆ, SIT ತನಿಖೆ ಆದಂತಹ ಕೆಲವೇ ಗಂಟೆಗಳಲ್ಲಿ SIT ತನಿಖೆಯನ್ನು ಮಾಡಬೇಕಾಗಿತ್ತು ಅಧಿಕಾರಿಗಳು, ಒಂದೆರಡು ಜನ ಅಧಿಕಾರಿಗಳು, ಇನ್ನೂ ಕೂಡ ಅಧಿಕೃತವಾದ ಮಾಹಿತಿ ಸಿಕ್ಕಿಲ್ಲ ಯಾರು ಏನು ಅನ್ನುವಂಥದ್ದು. ಅಧಿಕಾರಿಗಳ ಹಿಂದೆ ಉಳಿತಾ ಇದ್ದಾರೆ ಎರಡು ಜನ ಅಧಿಕಾರಿಗಳು ಅನ್ನುವಂಥದ್ದು ಒಂದಷ್ಟು ಊಹಾಪೋಹಗಳು ಬಂತು. ಏನ್ ಅನಿಸ್ತು ನಿಮಗೆ ಆ ಸಂದರ್ಭದಲ್ಲಿ ಅನ್ನುವಂಥದ್ದು?
ನನಗೂ ಇದು ಸ್ವಲ್ಪ ಕನ್ಫ್ಯೂಷನ್ ಇದೆ. ಇದು ಯಾಕೆ ಇದು ಕೆಲವರು SITನಲ್ಲಿ ಸೇರಿರೋ 4 ಜನ ಹೆಸರು ಪ್ರಸ್ತಾಪ ಆಯಿತು. ಆ 4 ಜನದಲ್ಲೂ ಕೆಲವರು ನಾನು ಕೇಳಿದ್ದೆ, ಅವರು ಒಳ್ಳೆಯ ಒಂದು ಪ್ರಾಮಾಣಿಕ ಒಂದು ಪೊಲೀಸ್ ಆಫೀಸರ್ಗಳು ಅಂತ ನಾನು ಕೇಳ್ಪಟ್ಟಿದ್ದೆ. ಆದರೆ ಅವರು ಕೆಲವು ಇಬ್ಬರು ಅದನ್ನು ಹೊರಗಿರ್ತೀವಿ ಅಂತ ಹೇಳಿರೋದು. ಬಟ್ ಇವಾಗ ನಾನು ಗೃಹ ಸಚಿವರು ಅವರು ಮಾತಾಡಿರೋದು ಇಲ್ಲ, ಯಾರು ಕೂಡ ಪೊಲೀಸ್ ಆಫೀಸರ್ಗಳು ಯಾರು ಕೂಡ SITಯಿಂದ ಹೊರಗಿಲ್ಲ, ಅದು ಹೊರಗೆ ಬಂದಿಲ್ಲ ಅಂತಲೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರೋದು ನಾನು ನೋಡ್ತಾ ಇದ್ದೀನಿ. ಇದೆಲ್ಲ ಒಂದು ಕಡೆ ಸರ್ಕಾರದ ಕನ್ಫ್ಯೂಷನ್ಗಳ ಅಥವಾ ಎಲ್ಲೋ ಒಂದು ಕಡೆ ಈ ಒಂದು ವ್ಯಕ್ತಿಗಳಿಗೆ ಒಂದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಬರ್ತಾ ಇದೆಯಾ ಅಥವಾ ಏನಾಗ್ತಾ ಇದೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನನಗೆ ಏನಾಗ್ತಾ ಇದೆ ಅನ್ನೋದು ಇನ್ನು ಮುಂದಿನ ದಿನಗಳ ಮುಂದಿನ ಗಂಟೆಗಳಲ್ಲಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ, ದಿನಗಳಲ್ಲ, ಮುಂದಿನ ಗಂಟೆಗಳಲ್ಲಿ ಇದೆಲ್ಲ ಸೆಟ್ ರೈಟ್ ಮಾಡಿ ನಮಗೆ ನಿಜವಾಗ್ಲೂ ನಮ್ಮ ಕರ್ನಾಟಕದಲ್ಲೂ ಕೂಡ ಭಾಳ ದಕ್ಷ ಪೊಲೀಸ್ ಆಫೀಸರ್ಗಳು ಇದ್ದಾರೆ. ಅವರನ್ನು ಗುರುತಿಸಿ ಅವರಿಗೆ ಪವರ್ ಕೊಟ್ಟು ಸ್ವಾತಂತ್ರ್ಯ ಕೊಟ್ಟು ಯಾವ ಒಂದು ಒತ್ತಡಗಳು ಇಲ್ಲದೆ ಅವರಿಗೆ ಕೆಲಸ ಮಾಡೋಕ್ಕೆ ಬಿಟ್ಕೊಡಿ. ಅವರು ಒಂದು ಎಕ್ಸಾಮ್ ಪಾಸ್ ಮಾಡಿರೋದಷ್ಟೇ ಅಲ್ಲ, ಭಾಳ ಅನುಭವಸ್ಥರು. ಸೊ ಅಂಥದ್ರಲ್ಲಿ ಅವರಿಗೆ ನಿಜವಾಗ್ಲೂ ಅಂಥವ್ರಿಗೆ ಕರ್ನಾಟಕದಲ್ಲಿ ನ್ಯಾಯ ಒದಗಿಸೋ ಸಾಮರ್ಥ್ಯ ಇದೆ ಅಂತ ನಾವೆಲ್ಲ ನಂಬಿದ್ದೀವಿ. ಅವ್ರು ಕೆಲಸ ಮಾಡೋಕ್ಕೆ ಬಿಡಿ, ಅಂಥವ್ರನ್ನ ಆಯ್ಕೆ ಮಾಡಿ ಆ್ಯಂಡ್ ನಮಗೆ ನ್ಯಾಯ ಸಿಗೋ ಸಾಧ್ಯತೆಗಳಿರುತ್ತೆ.
ಎಸ್, ಧನ್ಯವಾದಗಳು.
Thank you.
ಇದಿಷ್ಟು ನಟ ಚೇತನ್ ಅಹಿಂಸ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.